ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬ ಫಲಾನುಭವಿಗೆ ತಲುಪಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ವೆಂಕಟರಮಣ ದೇವಸ್ಥಾನ ಆವರಣದಲ್ಲಿ ನಡೆಯಿತು. ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಲತಾ, ರೈಲ್ವೆ ಸಮಿತಿಯ ನಾಮನಿರ್ದೇಶನ ಸದಸ್ಯ ಚಂದ್ರಶೇಖರ ಮುಸಾಲಿ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಂಸದ ಸಂಗಣ್ಣ ಕರಿ ಅವರು ಪ್ರತಿಜ್ಞಾವಿಧಿ ಸ್ವೀಕರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಗ್ಯಾಸ್ ಸ್ಟೌವ್ ವಿತರಣೆ ಮಾಡಲಾಯಿತು.
NRLM ಕಡೆಲಿಂದ ಸ್ವಸಹಾಯ ಸಂಘದ
ದೂರದರ್ಶನದೊಂದಿಗೆ ಫಲಾನುಭವಿ ವೀರೇಶಮ್ಮ, ಸಾಲ ಪಡೆದುಕೊಳ್ಳಲು ಹಿಂದಿನಂತೆ ಈಗ ಅಲೆದಾಟ ತಪ್ಪಿದೆ, ಕೇಂದ್ರದ ಯೋಜನೆಗಳ ಅಡಿಯಲ್ಲಿ ಸುಲಭವಾಗಿ ಸಾಲ ದೊರೆಯುತ್ತದೆ ಎಂದರು.
ಆರ್ಥಿಕತೆಯನ್ನು 2 ಲಕ್ಷ ರೂಪಾಯಿವರೆಗೂ ಅನುದಾನವನ್ನು ನೀಡಲಾಗಿತ್ತೆ ಅವರಿಗೆ. ಬೇರೆ ಕಡೆ ಅಂದ್ರೆ ವಾರ ವಾರ ಕಟ್ಬೇಕಾಗ್ತಿತ್ತು, ಇಲ್ಲಿ ಆ ತರ ಇಲ್ಲ, ಮಂತ್ಲಿ ಮಂತ್ಲಿ ಕಟ್ಬೇಕಾಗುತ್ತೆ. ಸ್ವಾವಲಂಬಿ ಬದುಕಾಗಿದೆ.
ವಿಶ್ವವೇ ಮೆಚ್ಚುವಂತ ನಾಯಕನಾಗಿ ಹಾಗೂ ದೇಶದ ಅಭಿವೃದ್ಧಿಯನ್ನು ಮುನ್ನಡೆಸ್ತಾ ಹೋಗ್ತಾ ಇದ್ದಾರೆ.
ಮತ್ತೋರ್ವ ಫಲಾನುಭವಿ ಚಂದ್ರಶೇಖರ ಮುಸಾಲಿ, ಉಜ್ವಲ ಕಿಸಾನ್ ಸಮ್ಮಾನ್ ಯೋಜನೆಯಂತಹ ಜನಪರ ಯೋಜನೆಗಳನ್ನು ಪ್ರಧಾನಿ narendra modi ಅವರು ಜಾರಿಗೆ ತರುವ ಮೂಲಕ ಎಲ್ಲರ ಶ್ರೇಯೋಭಿವೃದ್ಧಿಗೆ ಸಹಕರಿಸಿದ್ದಾರೆ ಎಂದು ತಿಳಿಸಿದರು.
ಅವ್ರು ಮಾಡಿರ್ತಕ್ಕಂಥ ಹಲವಾರು ಯೋಜನೆಗಳಿರ್ಬೋದು, ಬಡ ತಾಯಂದಿರ ಮಕ್ಕಳಿಗೆ, ಬಡ ತಾಯಂದಿರಿಗೆ ಉಜ್ವಲ ಯೋಜನೆ ಇರ್ಬೋದು, ರೈತ ಕುಟುಂಬದವರಿಗೆ ಕಿಸಾನ್ ಸಮ್ಮಾನ್ ನಿಧಿ ಆಗಿರ್ಬೋದು. ಆಮೇಲೆ ನಾವು ನೋಡ್ರಿ, ಇಡೀ ದೇಶ ತುಂಬ ಎಲ್ಲೇ ಹೋಗಲ್ಲ ಹೈವೇ ನಾವು ಬೆಂಗಳೂರು ಟು ನಮ್ಮಲ್ಲಿದ್ದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಂದಿನ ಮಾಡ್ತಿದ್ವಿ, ಹೋಗಕ್ಕೆ ಒಂದಿನ ಮಾಡ್ತಿದ್ವಿ. ಅಂಥದ್ದು ಈ 2, 3, 4 ತಾಸಿನೊಳಗೆ ಬೆಂಗಳೂರು ಹೋಗಿ ಒಳ್ಳೆ ಬರೋಂಥ ಒಂದು ಅಂತ ಅದ್ಭುತವಾದಂತ ರಸ್ತೆ ನಿರ್ಮಾಣ ಮಾಡಿದ್ದಾರೆ.
ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಇವತ್ತು ಆಶಾ ಕಾರ್ಯಕರ್ತೆಯರಾಗಿರ್ಬೋದು, ಮನೆ ಮನೆಗೆ ಹೋಗಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಸಹಿತ ಎಲ್ಲರಿಗೂ ಅನುಕೂಲವಾಗುವಂತ ರೀತಿ ಕೆಲಸ ಮಾಡಿದ್ದಾರೆ.
ಇನ್ನೋರ್ವ ಫಲಾನುಭವಿ ತಿಪ್ಪಣ್ಣ, ಆಯುಷ್ಮಾನ್ ಯೋಜನೆಯ ಆರೋಗ್ಯ ಸೇವೆ ಗ್ರಾಮೀಣ ಪ್ರದೇಶದ ಜನರಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
ಇವತ್ತು ಕೋವ್ಯಾಕ್ಸಿನ್ ಆಗಲಿ, ಕೋವಿಶೀಲ್ಡ್ ಆಗಲಿ ಅಂತ ಇವತ್ತು ಇಂಜೆಕ್ಷನ್ಗಳನ್ನು ಎಲ್ಲರಿಗೂ ಕೊಡಿಸಿ ಆರೋಗ್ಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಇವತ್ತು ಆರೋಗ್ಯ ಇಲಾಖೆಯವರ ಕಾರ್ಯ ನಾವು ಮೆಚ್ಚಬೇಕಾದಂಥದ್ದು. ಅದೇ ರೀತಿಯಾಗಿ ಇನ್ನೂ ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳು ಜಾರಿಗೆ ಬಂದು ಇಲ್ಲೆಲ್ಲರಿಗೂ ಅನುಕೂಲ ಆಗುತ್ತೆ.
ಫಲಾನುಭವಿ ಸುಧಾ, ಎನ್ಡಿಎಫ್ ಯೋಜನೆ ರೈತರ ಪಾಲಿಗೆ ವರದಾನವಾಗಿದೆ ಎಂದರು.
ಈಗ FID ಬಂದಿದೆ ಎಲ್ರು. ಈಗೆಲ್ಲ ಮೊದ್ಲೆಲ್ಲ ಆಧಾರ್ ಕಾರ್ಡ್ ಎಲ್ರಿಗೂ ಎಷ್ಟು ಇಂಪಾರ್ಟೆಂಟು, ಅದೇ ತರ ಈಗ FID ಕೃಷಿ ಹೊಲ ಇದ್ದವ್ರಿಗೆಲ್ಲರಿಗೂ FID main. ಅದು FID ಮಾಡಿಸಿದ್ರೆ ಮಾತ್ರ ಯಾವುದೇ ರೀತಿ ಸರ್ಕಾರ ಸೌಲಭ್ಯ ಸಿಗ್ಬೇಕಂದ್ರೂ FID number ಬೇಕೇ ಬೇಕು ಸರ್ ಅದು.
ಇವತ್ತಿನ ದಿನ ನಮ್ಮ ಸಂಕಲ್ಪ ವಿಕಸಿತ ಭಾರತ ಯಾತ್ರೆಯ ಒಂದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೇಂದ್ರ ಸರ್ಕಾರದ ಯೋಜನೆಗಳಾಗಿರ್ತಕ್ಕಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಸ್ವಚ್ಛ ಭಾರತ ಮಿಷನ್ ಹಾಗೂ PMAY ಇಂಥ ಯೋಜನೆಗಳನ್ನು ಫಲಾನುಭವಿಗಳು ಸದುಪಯೋಗ ಪಡಿಸಿಕೊಳ್ಬೇಕಂತೇಳಿ ಹೇಳ್ತಾ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಲ್ಮಾ ಬೇಗಂ, ಸಂಕಲ್ಪ ಯಾತ್ರೆ ಮರ್ಲಾನಹಳ್ಳಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಕೇಂದ್ರದ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.